ಇಲ್ಲಿ ನೋಡಿ, ನಾನು ಅರ್ಧ ಕಪ್ ಆಗಷ್ಟ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ನೋಡಿ, ಅರ್ಧ ಕಪ್ ಮೆಜರ್ಮೆಂಟ್ಗೆ ನೀವು ಕರೆಕ್ಟಾಗಿಯೇ ತೊಗೋರಿ. ಅರ್ಧ ಕಪ್ ಆಗಷ್ಟ ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ ನಾನು. ನೋಡಿ, ಈಗ ಈ ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ತೊಗೋತೀನಿ ರೀ. ಇದರಲ್ಲಿ ಕಡ್ಡಿ ಅದು ಏನಾರ ಇದ್ರೂ ತೆಗೀರಿ ಅಥವಾ ಬೀಜವನ್ನಿದ್ರೂ ತೆಗೀರಿ. ನೋಡಿ, ಒಂದ್ಸಲ ನೀರು ಹಾಕಿಬಿಟ್ಟು ಈ ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ತೊಗೋತೀನಿ ರೀ. ಈಗ ಈ ನೀರನ್ನು ತೆಗಿತೀನಿ ರೀ. ನೋಡಿ, ಈಗ ನೀರನ್ನು ತೆಗೆದ್ಬಿಟ್ಟಿನಿ. ಈಗ ಒಂದು ಗ್ಲಾಸ್ ಆಗಷ್ಟ ನೀರನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈ ಹುಣಸೆ ಹಣ್ಣು ಚೆಂದಾಗಿ ನೆನೆಲಿರಿ. ಒಂದು ಹದಿನೈದು ನಿಮಿಷ ಇದನ್ನು ತೆಗೆದು ಸೈಡಿಗೆ ಇಡ್ತೀನಿ ರೀ. ಇಲ್ಲಿ ನೋಡಿ, ನಾನು ಒಂದು ಮೂರು ಬೌಲ್ ಆಗಷ್ಟ ಕರ್ಬೇವು ಸೊಪ್ಪನ್ನು ತೊಗೊಂಡ್ಬಿಟ್ಟು ತೊಗೊಂಡಿದ್ದೀನಿ. ತುಂಬಾ ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪು ಇದು, ಜವಾರಿ ಕರ್ಬೇವು ಸೊಪ್ಪು ರೀ. ಕೆಲವೊಬ್ರು ಇದನ್ನು ನಾಟಿ ಕರ್ಬೇವು ಸೊಪ್ಪು ಅಂತ ಕರೀತಾರೆ. ಕರ್ಬೇವು ಸೊಪ್ಪನ್ನು ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ. ಮತ್ತು ದಿನಾಲೂ ಕರ್ಬೇವು ಸೊಪ್ಪು ಒಂದು ಎಂಟಲ್ಲಿ ತಿನ್ನೋದ್ರಿಂದಲೂ ಐರನ್ ಡೆಫಿಷಿಯನ್ಸಿ ಬರೋದಿಲ್ಲ. ಮತ್ತು ನೀವೇನು ಡಾಕ್ಟರ್ ಏನಂತ ಹೇಳಿ ಕೇಳಕ್ಕೆ ಹೋಗಬೇಡ್ರಿ. ನೋಡಿ, ಈಗ ಈ ಸೊಪ್ಪನ್ನು ಏನು ಮಾಡ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪನ್ನು ಆ ಕಡ್ಡಿಯನ್ನು ತೆಗೆದ್ಬಿಟ್ಟು ಸೋಸ್ಬಿಟ್ಟು ತಗೋತೀನಿ ರೀ ಇದನ್ನು.
ನೋಡಿ, ಈ ಕಡಾಯಿಗೆ ನಾನಿಲ್ಲಿ ಒಂದು ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಆ ಕರಿಬೇವು ಸೊಪ್ಪನ್ನು ಎಲ್ಲನೂ ಸೋಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಒಂದು ಮೂರು ಕಪ್ ಆಗಷ್ಟು ಕರಿಬೇವು ಸೊಪ್ಪು ಅದ್ರಿ. ಈಗ ಈ ಕರಿಬೇವು ಸೊಪ್ಪನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಆ ಎಣ್ಣೆಯಲ್ಲಿ ಹುರ್ಕೊಂಡು ತೊಗೋಬೇಕ್ರಿ ಅಷ್ಟೇ. ಒಂದೇ ಸ್ಪೂನ್ ಎಣ್ಣೆ ಹಾಕ್ರಿ. ಲೋ ಫ್ಲೇಮ್ದಲ್ಲಿಟ್ಟನೆ ಕರಿಬೇವು ಸೊಪ್ಪು ಕ್ರಿಸ್ಪಿ ಆಗೋವರೆಗೂ ಹುರಿರಿ. ನೀವು ಲೋ ಫ್ಲೇಮ್ದಲ್ಲಿ ಇಟ್ಟು ಹುರಿದ್ರೇ ಆ ಕರಿಬೇವು ಸೊಪ್ಪಿನ ಕಲರ್ ಚೇಂಜ್ ಆಗೋದಿಲ್ಲ ರೀ, ಹಾಗೆ ಹಸಿರಾಗಿಯೇ ಉಳಿದಿರ್ತದೆ ನೋಡಿರಿ. ಒಂದು ಮೂರಿಂದ ನಾಲ್ಕು ನಿಮಿಷ ಆಗಷ್ಟು ಹುರ್ಕೊಂಡಿದ್ದೀನಿ ನಾನೀಗ. ನಾಲ್ಕು ನಿಮಿಷ ಟೈಮ್ ತೊಗೊಂಡಿದ್ರಿ, ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟು ಹುರಿದ್ರೆ ಅಷ್ಟೇ ಈ ರೀತಿ ಏನಾಗ್ತದೆ, ಹಸಿರಾಗಿಯೇ ಉಳಿತದೆ ರೀ. ಈಗ ಈ ಹುರಿದಿರ್ಬೇಕು ಕರಿಬೇವು ಸೊಪ್ಪನ್ನು ಸೈಡಿಗೆ ಇಡ್ತೀನಿ. ಈಗ ಇದು ಕಂಪ್ಲೀಟಾಗಿ ಆರ್ಲಿ ರೀ. ಈಗ ಹದಿನೈದು ನಿಮಿಷ ಇಲ್ಲೂ ಆಗ್ಯದ್ರಿ. ಈ ಹುಣಸೆ ಹಣ್ಣನ್ನು ನೋಡಿರಿ ಚೆನ್ನಾಗಿ ನೆಂದ. ಇಲ್ಲ ನಿಮ್ಗೆ ಬೇಗನೆ ನೆನೆಸೋದಿತ್ತಂದ್ರೆ ನೀವು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಹಾಕ್ರಿ, ಆವಾಗ ಹುಣಸೆ ಹಣ್ಣು ಬೇಗನೆ ನೆನೀತದೆ. ನೋಡಿ, ನೀಟಾಗಿ ಅದನ್ನೆಲ್ಲ ಏನು ಮಾಡೀನಿ, ನೀರಿನಲ್ಲಿ ಕಲಸ್ಬಿಟ್ಟು ಅಂದರೆ ಕಿವುಚ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಅದೆಲ್ಲ ಹುಣಸೆ ರಸ ಬಿಟ್ಟು ಈಗ ಇದನ್ನು ಸೋಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಮತ್ತೆ ಏನಾರು ಕಡ್ಡಿ ಅದು ಏನಾರು ಇರೋದಿರ್ತಲ್ಲ, ಅದನ್ನು ಈ ರೀತಿ ನೀಟಾಗಿ ಸೋಸ್ಬಿಟ್ಟನೆ ತೊಗೋಬೇಕ್ರಿ. ನೋಡಿ, ಒಂದು ಗ್ಲಾಸ್ ಆಗಷ್ಟು ನೀರನ್ನು ಹಾಕಿದ್ದೀರಿ ನಾನು ಆ ಹುಣಸೆ ಹಣ್ಣನ್ನು. ನೋಡಿ, ಆ ಹುಣಸೆ ಹಣ್ಣಿನ ರಸ ಅಷ್ಟೇ ಬೇಕ್ರಿ ಅದಕ್ಕೆ. ನೋಡಿ, ಹಾಗೇನೆ ಕೈಲಿ ಇದು ಮಾಡ್ಕೊಂಡ್ರೆ ಮತ್ತೆ ಏನು ಚಿಕ್ಕ ಚಿಕ್ಕ ಪೀಸ್ಗಳದು ಉಳ್ದಿರ್ತಾವಲ್ಲ ಅವು ಬರ್ತಾವೆ. ಅದಕ್ಕೆ ಈ ರೀತಿ ನೀಟಾಗಿ ಇನ್ನೊಂದು ಅರ್ಧ ಕಪ್ಪಾಗಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನೆಲ್ಲ ಏನು ಮಾಡಿದ್ದೀನಿ, ಚಾಣಿಸ್ಬಿಟ್ಟನೆ ತೊಗೊಂಡಿದ್ದೀನಿ ರೀ ನಾನು. ನೋಡಿರಿ, ಈಗ ಉಳಿದಿರೋದನ್ನು ಮತ್ತೆ ಏನಾರೇ ನೀವೇನು ಮಾಡ್ಬೋದು, ದೇವ್ರ ಸಾಮಾನು ಅದು ತಿಕ್ಕಕ್ಕೂ ಇದನ್ನು ಏನು ಮಾಡ್ಬೋದು, ಉಪ್ಪು ಹಾಕ್ಬಿಟ್ಟು ಯೂಸ್ ಮಾಡ್ಬೋದು ರೀ ಅದನ್ನು. ಅದನ್ನು ಅನ್ಕತಕ್ಕ ಅದು ಸೈಡಿಗೆ ತೆಗೆದಿಡ್ತೀನಿ ನೋಡಿರಿ. ನೋಡಿ, ಇಷ್ಟು ಹುಣಸೆ ರಸ ಈಗ ರೆಡಿ ಆಗ್ಯದ ರೀ ಇದು. ಈಗ ನೋಡಿ, ಅದೇ ಕಡಾಯಿಯಲ್ಲಿನ ಕರಿಬೇವು ಸೊಪ್ಪನ್ನು ಬೇರೆ ಪ್ಲೇಟಿಗೆ ಹಾಕೊಂಡಿನಿ ನಾನು. ಈಗ ಇದೇ ಕಡಾಯಿಗೆ ನಾನು ಆ ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದನ್ನು ನಾನು ಈಗ ಹೈ ಫ್ಲೇಮ್ದಲ್ಲಿಟ್ಟನೆ ಐದು ನಿಮಿಷ ಕುದಿಸ್ಬಿಟ್ಟು ತೊಗೋತೀನಿ ರೀ. ನೀವು ಟೈಮ್ ಹಚ್ಚಿನೇ ಕುದಿಸ್ರಿ, ಆದ್ರೆ ಕುದ್ದಂಗೆ ಕುದ್ದಂಗೆ ಏನಾಗ್ತದೆ ರೀ, ಈ ಹುಣಸೆ ರಸನೂ ಗಟ್ಟಿ ಆಗ್ತದೆ. ನೋಡಿ, ನಾನು ಐದರಿಂದ ಆರು ನಿಮಿಷದ ಬರ್ದೀನಿ, ಆದರೆ ಐದು ನಿಮಿಷ ಹೈ ಫ್ಲೇಮ್ದಲ್ಲಿಟ್ಟನೆ ಕುದಿಸ್ಬಿಟ್ಟು ತೊಗೊಂಡೇನಿ ರೀ. ನೋಡಿ, ಇದೀಗಿನಗಿಂತ ಕ್ವಾಂಟಿಟಿನೂ ಕಡಿಮೆ ಆಗ್ಯದ ನೋಡಿರಿ. ಮತ್ತು ಕುದ್ದಂಗೆ ಕುದ್ದಂಗೆ ಏನಾಗಿರ್ತದೆ ರೀ, ಈ ಹುಣಸೆ ರಸ ಗಟ್ಟಿ ಆಗ್ತದೆ. ಮತ್ತು ಈಗಿನ ಬಿಸಿ ಇದ್ದಾಗ ಇಷ್ಟು ತೆಳಗ ಆರದ್ಮೇಲೆ ಇದಕ್ಕಿಂತ ಚೂರು ಗಟ್ಟಿನೇ ಅನ್ನಿಸ್ತದೆ ರೀ ಅದು. ನೋಡಿ, ಐದು ನಿಮಿಷ ಆಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ಕೋತೀನಿ. ಈಗ ಈ ಹುಣಸೆ ರಸನ್ನು ಕಂಪ್ಲೀಟಾಗಿ ಆರಲಿ ರೀ, ಇದು ತುಂಬ ಬಿಸಿ ಅದು. ಈಗ ಮಿಕ್ಸಿ ಜಾರಿಗೆ ನೋಡಿರಿ, ಅದನ್ನು ಈ ಪ್ಲೇಟಿಗೆ ಹಾಕ್ಕೊಂಡಿದ್ದೆ ಕರಿಬೇವು ಸೊಪ್ಪನ್ನು, ಈ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಒನ್ ಥರ್ಡ್ ಕಪ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಖಾರ ಹೆಚ್ಚು ಕಡಿಮೆನೂ ಆಗ್ಬೋದು. ಇಲ್ಲ ನಾವು ಕಡಿಮೆ ಖಾರ ತಿಂತೀವಿ ಅಂದ್ರೆ ಒಂದು ಸ್ಪೂನ್ ಆಗಷ್ಟು ನೀವು ಕಡಿಮೆ ಹಾಕೋರಿ. ಒಂದು ಎರಡು ದೊಡ್ಡ ಸ್ಪೂನಿಂದ ಒಂದು ಎರಡು ಸ್ಪೂನ್ ಆಗಷ್ಟೇ ಹಾಕೋಬೋದು. ಈಗ ಹುಣಸೆ ರಸನೂ ಆರಿದ್ರಿ, ಅದನ್ನು ಹಾಕ್ತಾಯಿದ್ದೀನಿ.
ನೋಡಿರಿ, ಇದನ್ನು ಮೂರು ತಿಂಗಳವರೆಗೂ ಇಟ್ಕೊಂಡು ಒಟ್ಟ ಕೆಡ್ಲಾರ್ದಂಗೆ ಸ್ಟೋರ್ ಮಾಡ್ಬೇಕಂದ್ರೆ ಈ ರೀತಿ ನೀಟಾಗಿ ಕುದಿಸ್ಬಿಟ್ಟೆ ತೊಗೋಬೇಕ್ರಿ. ನೋಡಿ, ಹುಳಿ ಖಾರಕ್ಕೆ ತಕ್ಕಂತನೇ ನೀವು ಉಪ್ಪನ್ನು ನೋಡಿಬಿಟ್ಟು ಹಾಕೋರಿ. ನೋಡಿ, ಅರ್ಧ ಕಪ್ ಆಗಷ್ಟೇ ಹುಣಸೆ ಹಣ್ಣು ತೊಗೊಂಡಿದ್ದತ್ತೆ, ಅರ್ಧ ಕಪ್ ಆಗಷ್ಟೇ ಬೆಲ್ಲನ ತೊಗೊಂಡೀನಿ ರೀ. ನೋಡಿರಿ, ಅಷ್ಟು ಹುಳಿಗೆ ಇಷ್ಟು ಬೆಲ್ಲ ಬೇಕೇ ಬೇಕ್ರಿ. ಅದನ್ನು ಅದನ್ನು ಏನು ಪುಡಿ ಮಾಡಿ ಇಟ್ಕೊಂಡಿದ್ದನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡಿ ಅಂದ್ರೆ ರುಬ್ಬಿ ತೊಗೋತೇನೆ ರೀ ನಾನು. ನೋಡಿ, ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ಖಾರ ನೀವು ಹೆಚ್ಚು ಕಡಿಮೆ ನೋಡಿ ಮಾಡ್ಕೊಳ್ಳಿ. ಒಬ್ಬರು ಜಾಸ್ತಿ ಖಾರ ಇಷ್ಟಪಡಲ್ಲ, ಆದರೆ ಇಷ್ಟು ಹುಳಿಗೆ ಖಾರಕ್ಕೆ ಅಷ್ಟು ಖಾರ ಬೇಕಂತ ಹೇಳಿ ನಾನು ಹಾಕೀನಿ ರೀ. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿ ರೆಡಿ ಆಗಿದೆ ನೋಡಿರಿ. ಈಗ ಒಗ್ಗರಣೆಯನ್ನು ಹಾಕೊಂಡ್ರಿ. ಇದನ್ನು ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ. ಒಗ್ಗರಣೆಗೆ ನಾನಿಲ್ಲಿ ಮೂರು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈ ಮೂರು ಸ್ಪೂನ್ ಅಂತೂ ಎಣ್ಣೆ ಬೇಕೇ ಬೇಕು. ಒಂದು ಸ್ಪೂನ್ ಆಗಷ್ಟೇ ಕಡಲೆಬೇಳೆ, ಒಂದು ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ, ನೋಡಿ ಒಂದು ಅರ್ಧ ಸ್ಪೂನಾಗ ಸಾಸಿವೆನ ಹಾಕ್ತಾಯಿದ್ದೀನಿ. ಇಲ್ಲಿ ಜೀರಿಗೆಯನ್ನು ಹಾಕ್ತಾಯಿಲ್ಲ, ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು. ನೋಡಿ, ಆ ಉದ್ದಿನಬೇಳೆ ಕಡಲೆಬೇಳೆ ಲೈಟ್ ಕೆಂಪು ಕಲರ್ ಆಗಲಿ ರೀ. ನೋಡಿ, ಇಲ್ಲಿ ಸ್ವಲ್ಪನೇ ಕಲರ್ ಚೇಂಜ್ ಆಗೈತೆ ಅನ್ನೋದ್ರಾಗ ಅದಕ್ಕೊಂದು ಸ್ವಲ್ಪ ನಾನು ಇಲ್ಲಿ ಶುಂಠಿಯನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಫ್ಲೇವರು ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಆ ಶುಂಠಿಯನ್ನು ಎಲ್ಲೋ ಫ್ಲೇಮ್ದಲ್ಲಿಟ್ಟೆ ಫ್ರೈ ಮಾಡ್ಕೋತೀನಿ ರೀ. ಇಲ್ಲಾಂದ್ರೆ ಏನಾಗ್ತದೆ, ಆ ಶುಂಠಿನೂ ಬೇಗನೆ ತುರಿದು ಹಾಕಿರ್ತೀವಲ್ಲ, ಸೀದ್ ಹೋಗ್ತದೆ. ಈಗ ಲೈಟ್ ಕೆಂಪಗಾಗ್ಯಾವ ನೋಡಿರಿ ಉದ್ದಿನಬೇಳೆ ಕಡಲೆಬೇಳೆ. ಲೋ ಫ್ಲೇಮ್ದಲ್ಲಿಟ್ಟನೆ ಇಂಗನ್ನು ಹಾಕಿದ್ದೀನಿ. ಇಂಗು ಟೇಸ್ಟೂ ಚೆನ್ನಾಗಿ ಬರ್ತದೆ, ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೇದು ರೀ. ಒಂದು ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಅರಿಶಿಣನೂ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆಯಲ್ಲಿ ಹಾಕೋದ್ರಿಂದ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ. ನೋಡಿ, ಎಲ್ಲನೂ ಫ್ರೈ ಆಗ್ಯಾವ, ಲೈಟಾಗಿ ಉದ್ದಿನಬೇಳೆ ಕಡಲೆಬೇಳೆ ಗೋಲ್ಡನ್ ಕಲರ್ನು ಆಗ್ಯಾವ್ರಿ. ಆ ರುಬ್ಬಿಟ್ಕೊಂಡಿರುವಂಥ ಪೇಸ್ಟನ್ನು ಈಗ ಹಾಕೊಂಡ್ರಿ. ನೋಡಿ, ಈಗ ಇದನ್ನು ಎಣ್ಣೆ ಜೊತೆ ನೀಟಾಗಿ ಮಿಕ್ಸ್ ಮಾಡೋಣ್ರಿ. ನೋಡಿ, ಇಲ್ಲ ನಿಮಗೆ ಉಪ್ಪು ಕಡಿಮೆ ಅನ್ಸಕತ್ತಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಉಪ್ಪನ್ನು ಹಾಕೋರಿ. ನೋಡಿ, ಅವಾಗ ಇದು ಬೆಲ್ಲ ಏನಾಗ್ತದೆ, ಕರಗ ಬಿಸಿ ಆಗದಂಗೆ ಕರಗ್ಲತ್ತದ ನೋಡಿರಿ. ಈಗ ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ತೊಗೋಬೇಕ್ರಿ. ಇದನ್ನು ಎಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುದೀತಿಲ್ಲ ಅಷ್ಟು ಇದನ್ನ ಏನಾಗ್ತದೆ ರೀ, ಎಷ್ಟು ದಿನ ಇಟ್ರೂ ಇದಕ್ಕೇನೂ ಆಗಲ್ಲ, ಬೂಸ್ಟ್ ಬರೋದಿಲ್ಲ, ಏನೂ ಆಗಲ್ಲ. ಸ್ಟೋರ್ ಮಾಡಿಟ್ಕೊಂಡು ನೀವು ಹೊರಗಡೆನೇ ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡ್ಬೋದು ರೀ. ನೋಡಿ, ಈಗ ನಾನು ಒಂದು ಆರು ನಿಮಿಷ ಆಗಷ್ಟು ಕುದಿಸ್ಕೊಂಡಿದ್ದೀನಿ. ನೋಡಿ, ಗ್ಯಾಸನ್ನು ಆಫ್ ಮಾಡೀನಿ. ತುಂಬಾ ಬಿಸಿ ಇದೆ, ಒಂದು ಸ್ವಲ್ಪ ಆರಲಿ ರೀ ಇದನ್ನು. ನೋಡಿ, ಈಗ ಸ್ವಲ್ಪ ಆರಿದ್ರೆ ಇನ್ನೊಂದು ಚೂರು ಲೈಟಾಗಿ ಬಿಸಿ ಅದ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಕರಿಬೇವಿನ ಚಟ್ನಿ ರೆಡಿ ಆಗ್ಯದ ರೀ. ಇದು ಬಿಸಿ ರೊಟ್ಟಿ, ಬಿಸಿ ಚಪಾತಿ ಮತ್ತು ಅನ್ನಕ್ಕೆ ಮತ್ತು ದೋಸೆಗೂ ಇದನ್ನು ಚಟ್ನಿಯನ್ನು ಹಾಕೋಬೋದು. ನೀವು ಅನ್ನಕ್ಕೆ ಈ ಚಟ್ನಿ ತುಪ್ಪನ ಹಾಕ್ಕೊಂಡು ತಿಂದ್ರಂತೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಅಥವಾ ನೀವು ಕರಿಬೇವಿನ ಸೊಪ್ಪಿನ ಮತ್ತು ಏನಾರ ಚಟ್ನಿ ಪುಡಿ ಅದು ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಮ ಮಕ್ಕಳೆಲ್ಲೋ ಸ್ಕೂಲು ಕಾಲೇಜಿಗೆ ಹೊರಗೆ ಕಲ್ ಕಲಿಯಾಕಿದ್ರಂದ್ರೆ ಈ ರೀತಿ ಹೆಲ್ದಿ ಮತ್ತು ಟೇಸ್ಟಿಯಾಗಿರುವಂಥ ಕರಿಬೇವು ಸೊಪ್ಪಿನ ಚಟ್ನಿಯನ್ನು ಮಾಡಿ ಅವ್ರಿಗೆ ಕಳಿಸ್ರಿ. ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ಇದನ್ನು ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.